ಇವತ್ತಾದರೂ ಕಾಲೇಜ್ಗೆ ಹೋಗ್ಬೇಕು. ಅಟ್ಲೀಸ್ಟ್ ಎಕ್ಸಾಮ್ ಯಾವಾಗ ಅಂತ ಯಾರಾದರೂ ಕೇಳಿದ್ರೆ ಅದನ್ನು ಹೇಳಕ್ಕಾದ್ರೂ ನನಗೆ ಗೊತ್ತಿರ್ಬೇಕಲ್ವಾ? ಅಂಕಿತ್ಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ ಇವತ್ತು ನಾನು ಕಾಲೇಜಿಗೆ ಹೋಗ್ತಿದ್ದೀನಿ ಅಂತ.
ಹಲೋ
ಹಲೋ ಅಂಕಿತ್, ಇವತ್ತು ನಾನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಅದನ್ನು ಹೇಳೋಣ ಅಂತ ಫೋನ್ ಮಾಡಿದೆ.
ಹೌದು ಅಂಜಲಿ, ನೀನು ಆಗಾಗ ಸ್ಟಡೀಸ್ ಕಡೆನೂ ಸ್ವಲ್ಪ ಗಮನ ಕೊಡಬೇಕಲ್ವಾ?
ಹೌದು ಕಣೋ, ಕೆಲವೊಂದ್ಸರಿ ನನಗೂ ಹಾಗೆ ಅನ್ಸುತ್ತೆ. ಸರಿ, ಕಾಲೇಜ್ಗೆ ಟೈಮ್ ಆಗ್ತಿದೆ, ನಾನು ಸಾಯಂಕಾಲ ನಿನಗೆ ಫೋನ್ ಮಾಡ್ತೀನಿ.
ಸರಿ, ನೀನು ಸಾಯಂಕಾಲ ಕಾಲೇಜಿಂದ ಬರೋ ಅಷ್ಟೊತ್ತಿಗೆ ನಿನಗೊಂದು ಸರ್ಪ್ರೈಸ್ ಇರುತ್ತೆ ನೋಡು,
ಸರ್ಪ್ರೈಸಾ? ಏನದು?
ನಿನಗೆ ಗೊತ್ತಾಗುತ್ತೆ. Okay, bye.
ಬಾಯ್. ಏನು ಸರ್ಪ್ರೈಸ್ ಇರ್ಬೋದು? ಇವನ ಹತ್ರ ಕರೆನ್ಸಿ ಹಾಕ್ಸೋಕ್ಕೂ ದುಡ್ಡಿರಲ್ಲ, ನಾನೇ ಅದನ್ನು ಹಾಕಿಸ್ಕೊಡ್ಬೇಕು. ಅಂಥದ್ರಲ್ಲಿ ಇವನೇ ನನಗೆ ಸರ್ಪ್ರೈಸ್ ಕೊಡ್ತಾನೆ. ನೋಡೋಣ. ಅಂಜಲಿ ಕಾಲೇಜಿಗೆ ಹೋಗಿ ಸ್ವಲ್ಪ ಹೊತ್ತಾದ್ಮೇಲೆ ಅಂಕಿತ್ ಅಂಜಲಿ ಮನೆ ಹತ್ರ ಬರ್ತಾನೆ.
ಹೇಗಾದರೂ ಮಾಡಿ ಅಂಜಲಿ ರೂಮ್ ಒಳಗೆ ಹೋಗ್ಬೇಕಲ್ಲ, ಏನು ಮಾಡೋದು? ಮೇಡಮ್, ಯಾರಾದರೂ ಇದ್ದೀರಾ ಒಳಗಡೆ?
ಯಾರಪ್ಪ ನೀನು?
ನನ್ನ ಹೆಸರು ಅಂಕಿತ್ ಅಂತ, ಇಲ್ಲಿ ಪಕ್ಕದ ಮನೆಗೆ ಕೆಲಸಕ್ಕೆ ಅಂತ ಬಂದಿದ್ದೆ. ಆ ಮಕ್ಕಳು ಬಾಲ್ ಆಟಾಡ್ತಿದ್ರು, ನಿಮ್ಮನೆ ಒಳಗಡೆ ಬಿದ್ದೋಯ್ತು ಅಂದರು. ಅದೇ ಅಲ್ಲಿ ರೂಮಲ್ಲಿ ಕಿಟಕಿ ಇದೆಯಲ್ಲ ಅಲ್ಲಿ, ಅದಕ್ಕೆ ಪಕ್ಕದ ಮನೆಯವರು ಹೋಗಿ ಸ್ವಲ್ಪ ನೋಡ್ಕೊಂಡು ಬಾ ಅಂತ ನನ್ನನ್ನು ಕಳಿಸಿದ್ರು.
ಹೌದಾ, ಸರಿ, ನಾನು ಆಮೇಲೆ ನೋಡ್ಕೊಡ್ಲಾ? ಇವಾಗ ನನಗೆ ಸ್ವಲ್ಪ ಕೆಲಸ ಇದೆ.
ಪರವಾಗಿಲ್ಲ ಆಂಟಿ, ನೀವು ನಿಮ್ಮ ಕೆಲಸ ಮಾಡ್ಕೊಳ್ಳಿ, ನಾನೇ ಹುಡ್ಕೋತೀನಿ.
ಸರಿಯಪ್ಪ, ಬಾರಪ್ಪ. ಅಂಕಿತ್ ಸೀದಾ ಅಂಜಲಿ ರೂಮಿಗೆ ಬಂದು ದಿಂಬು ಕೆಳಗಡೆ ತನ್ನ ಮೊಬೈಲ್ ಇಟ್ಟು ಹೋಗ್ತಾನೆ.
ಸಾಯಂಕಾಲ ಅಂಜಲಿ ಕಾಲೇಜಿಂದ ಬಂದ ತಕ್ಷಣ ನನಗೆ ಫೋನ್ ಮಾಡೇ ಮಾಡ್ತಾಳೆ. ನನ್ನ ಫೋನ್ ಇಲ್ಲೇ ರಿಂಗ್ ಆಗೋದು ನೋಡಿ ಅವಳಿಗೆ ಶಾಕ್ ಆಗುತ್ತೆ.
ಮೊದಲೇ ಅಂಕಿತ್ ಒಂದ್ ಬಾಲ್ನ ತನ್ನ ಚಡ್ಡಿ ಜೋಬೊಳಗಡೆ ಹಾಕೊಂಡು ಬಂದಿರ್ತಾನೆ. ಓ, ಬಾಲ್ ಸಿಕ್ತಾ?
ಹಾಂ, ಸಿಕ್ತು. ಸರಿ, ನಾನಿನ್ನು ಬರ್ತೀನಿ.
ಅಲ್ಲ, ಹುಡ್ಗ ನೋಡಕ್ ಎಷ್ಟ್ ಚೆನ್ನಾಗಿದ್ದಾನೆ, ಓದೋದ್ ಬಿಟ್ಟು ಈ ವಯಸ್ಸಲ್ಲಿ ಕೆಲಸ ಮಾಡ್ತಾನಂತೆ, ಏನಪ್ಪ.
ಅರು ಅರು ಅರು, ರಾಜಶೇಖರ್ ಸಿಕ್ಕಿದ್ದ ಕಣೆ. ಅವನು ಅಪೂರ್ವ ಅವ್ರ ಮನೆಗೆ ಹೋಗಿದ್ನಂತೆ. ಮುಂದಿನ ತಿಂಗಳೇ ಮದುವೆ ಮಾಡಬೇಕು ಅಂತ ಅವರು ಏನೋ ಹೇಳ್ತಿದ್ರಂತಪ್ಪ. ಅರುಣ್ ನಿನ್ನ ಹತ್ರ ಏನೂ ಹೇಳಿಲ್ವಾ?
ಇಲ್ಲ ರೀ, ಏನು ಹೇಳಿಲ್ಲ.
ನೋಡೋಣ, ಸಾಯಂಕಾಲ ಆಫೀಸ್ ಮುಗಿಸ್ಕೊಂಡು ಬರ್ತಾನಲ್ಲ, ಅಪೂರ್ವ ಏನಾದರೂ ಫೋನ್ ಮಾಡಿ ಅವನಿಗೆ ಹೇಳಿದ್ರು ಹೇಳಿರ್ತಾಳೆ.
ಹ್ಮ್, ಅದ್ ಸರಿ, ಅರ್ಧ ಲೀಟರ್ ಹಾಲು ತಗೊಂಡ್ ಬನ್ನಿ ಅಂತ ಹೇಳಿದ್ನಲ್ಲ, ತಂದ್ರ?
ಅಯ್ಯೋ, ಮರ್ತೆ ಹೋಯ್ತು ಕಣೆ.
ಅಲ್ಲ ರೀ, ಅಷ್ಟು ಸತಿ ಹೇಳ್ ಕಳ್ಸಿದೀನಿ, ಬರ್ತಾ ಅರ್ಧ ಲೀಟರ್ ಹಾಲು ತಗೊಂಡ್ ಬನ್ನಿ ಮರಿಬೇಡಿ ಅಂತ. ಮತ್ತೆ ಮರ್ತು ಬಂದಿದ್ದೀರಲ್ಲ. ಸರಿ, ಇವಾಗ ಹೋಗಿ ತಗೊಂಡ್ ಬನ್ನಿ.
ಅಯ್ಯೋ, ಈಗ ತಾನೇ ಅಷ್ಟು ದೂರದಿಂದ ನಡ್ಕೊಂಡು ಬಂದಿದ್ದೀನಿ, ಮತ್ತೆ ಈ ಉರಿ ಬಿಸಿಲಲ್ಲಿ ಯಾರು ಹೋಗ್ತಾರೆ? ಆಮೇಲೆ ತೊಂದರೆ ಆಯ್ತು ಬಿಡು.
ಹ್ಮ್ ರಿಟೈರ್ಡ್ ಆದ್ಮೇಲೆ ಭಾರಿ ಸೋಂಬೇರ್ತನ ಬಂದ್ಬಿಡ್ತು ಬಿಡಿ ನಿಮ್ಗೆ.
ಯಾಕೆ ಬಾಸ್ ನಗ್ತಾ ಇದ್ದೀರಾ?
ಈಗ ನಾನು ಮಾಡಿರೋ ಕೆಲಸ ಕೇಳಿದ್ರೆ ನಿನಗೆ ಆಶ್ಚರ್ಯ ಆಗುತ್ತೆ.
ಹೌದಾ, ಏನದು?
ಏನಂದರೆ, ನಾನೀಗ ಸ್ವಲ್ಪ ಹೊತ್ತಿಗೆ ಮುಂಚೆ ಸೀದಾ ನಮ್ಮ ಹುಡುಗಿ ಮನೆಗೆ ಹೋದೆ. ಅವರಮ್ಮ ಹೊರಗಡೆ ಬಂದರು. ಏನೋ ಒಂದು ಕಾರಣ ಹೇಳಿ ಸೀದಾ ನನ್ನ ಹುಡುಗಿ ರೂಮ್ಗೆ ಹೋಗಿ ದಿಂಬ ಕೆಳಗಡೆ ನನ್ನ ಮೊಬೈಲ್ ಇಟ್ಬಿಟ್ಟು ಬಂದಿದ್ದೀನಿ. ಸಾಯಂಕಾಲ ಅವಳು ಕಾಲೇಜಿಂದ ಬಂದ ತಕ್ಷಣ ನನಗೆ ಫೋನ್ ಮಾಡೇ ಮಾಡ್ತಾಳೆ. ನನ್ನ ಮೊಬೈಲ್ ಅಲ್ಲೇ ರಿಂಗ್ ಆಗೋದು ನೋಡಿ ಅವಳು ಶಾಕ್ ಆಗ್ತಾಳೆ. ನೋಡ್ತಾ ಇರು.
ಹೌದಾ, ಅದು ಹೇಗಿಟ್ಟು ಬಂದ್ರಿ?
ಏನೋ ಒಂದು ಪ್ಲ್ಯಾನ್ ಮಾಡಿ ಇಟ್ಬಿಟ್ಟು ಬಂದೆ.
ಅಲ್ಲ, ಈಗ ನೀವು ಅವ್ರ ಜೊತೆ ಮಾತಾಡಬೇಕು ಅಂದ್ರೆ?
ನಾನು ಆರಾಮಾಗಿ ನಿಮ್ಗಳ ಜೊತೆ ಪಾರ್ಟಿ ಮಾಡ್ಕೊಂಡಿರ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಅಂಜಲಿ ಹಾಗಲ್ಲ. ಇವತ್ತು ಇಡೀ ದಿನ ರಾತ್ರಿ ಅಂಕಿತ್ ಫೋನ್ ಇಲ್ಲಿಗೆ ಹೇಗೆ ಬಂತು ಅಂತ ಒದ್ದಾಡ್ತಿರ್ತಾಳೆ. ಅಯ್ಯೋ, ಅವನ ಜೊತೆ ಮಾತಾಡೋಕ್ಕಾಗಲ್ವಲ್ಲ ಅಂತ ಪರದಾಡ್ತಿರ್ತಾಳೆ. ನಾಳೆ ಕಾಲೇಜಿಗೆ ಬಂಕ್ ಮಾಡಿ ನಮ್ಮ ಮಾಮೂಲಿ ಪ್ಲೇಸ್ಗೆ ಬಂದು ಕಾಯ್ತಾ ಇರ್ತಾಳೆ.
ಅದ್ರ ಬದಲು ನೀನು ಕಾಲೇಜಿಗೆ ಹೋಗ್ಬೇಡ ಅಂತ ಹೇಳ್ಬೋದಲ್ವಾ?
ನಾನೇ ಬೇರೆ, ನನ್ನ ಪ್ಲ್ಯಾನೇ ಬೇರೆ. ನಿನಗದೆಲ್ಲ ಅರ್ಥ ಆಗಲ್ಲ.
ಸಾಯಂಕಾಲ ಎಲ್ಲರೂ ಅರುಣ್ ಮದ್ವೆ ವಿಚಾರವಾಗಿ ಮಾತಾಡ್ತಿರ್ತಾರೆ. ಅರುಣ್, ಅಪೂರ್ವ ನಿನ್ನ ಹತ್ರ ಏನಾದ್ರೂ ಹೇಳಿದ್ಲಾ? ಏನೋ ರಾಜಶೇಖರ್ ಅವ್ರು ಹೇಳಿದ್ರಂತೆ ಮುಂದಿನ ತಿಂಗಳೇ ಮದ್ವೆ ಮಾಡ್ಬಿಡೋಣ ಅಂತ ಅವ್ರ ಮನೇಲೂ ಹೇಳ್ತಾ ಇದ್ದಾರೆ ಅಂತ.
ಹೌದಮ್ಮ, ಅಪೂರ್ವ ಅವರು ಬೆಳಗ್ಗೆನೆ ಫೋನ್ ಮಾಡಿ ನನಗೆ ಹೇಳಿದ್ರು. ನಾನು ಆಫೀಸ್ಗೆ ಹೊರಡೋ ಆತ್ರದಲ್ಲಿದ್ನಲ್ಲ, ಸಾಯಂಕಾಲ ಬಂದು ಈ ವಿಚಾರವಾಗಿ ನಿಮ್ಮ ಹತ್ರ ಮಾತಾಡೋಣ ಅಂತ ಸುಮ್ಮನಾಗಿದ್ದೆ.
ಹ್ಮ್ ಒಳ್ಳೇದೇ ಆಯ್ತು. ನನಗಂತೂ ಎಷ್ಟೊತ್ತಿಗೆ ಅಪೂರ್ವ ಈ ಮನೆಗೆ ಸೊಸೆಯಾಗಿ ಬರ್ತಾಳೋ ಅಂತ ಅನ್ನಿಸ್ತಾ ಇದೆ.
ಅಯ್ಯೋ, ಒಂದು ತಿಂಗಳು ಅನ್ನೋದು ಹೀಗೆ ಹೋಗ್ಬಿಡುತ್ತೆ ಕಣೆ, ಗೊತ್ತೇ ಆಗಲ್ಲ. ಹೌದಮ್ಮ, ಶಾಪಿಂಗು ಪರ್ಚೇಸಿಂಗ್ ಅಂತ ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ. ಅಮ್ಮ, ಡೈಲಿ ಸ್ವಲ್ಪ ಸ್ವಲ್ಪ ಪರ್ಚೇಸಿಂಗ್ನ ಮುಗಿಸ್ಕೊಂಡ್ಬಿಡೋಣ ಅಲ್ವಾ?
ಹೌದು, ಅಕಸ್ಮಾತ್ ಯಾವ್ದಾದ್ರೂ ಮರ್ತಿದ್ರು ಟೈಮ್ ಇರುತ್ತೆ. ಎಲ್ಲರೂ ಖುಷಿ ಖುಷಿಯಾಗಿ ಮಾತಾಡ್ತಿರ್ತಾರೆ. ಅಂಜಲಿ ಮಾತ್ರ ಏನೋ ಯೋಚನೆ ಮಾಡ್ತಾ ಸುಮ್ಮನೆ ಕೂತಿರ್ತಾಳೆ. ಯಾಕೆ ಅಂಜಲಿ ಸುಮ್ಮನೆ ಕೂತ್ಕೊಂಡಿದ್ಯಾ, ಏನು ಮಾತಾಡ್ತಾನೆ ಇಲ್ಲ? ನೋಡು, ನಿಮ್ಮಣ್ಣ ಇವಾಗ ಏನ್ ಕೇಳಿದ್ರು ಕೊಡಿಸ್ತಾನೆ, ನಿನ್ಗೇನ್ ಬೇಕೋ ಅದೆಲ್ಲ ಕೊಡಿಸ್ಕೊಂಡ್ಬಿಡು. ಅಮ್ಮ, ನನ್ನ ಟೆನ್ಷನ್ ನನಗೆ. ಏನಪ್ಪ ಅದು ನಿನಗೆ ಟೆನ್ಷನ್ನು? ಅಮ್ಮ, ನಾಳೆ ನನಗೆ ಟೆಸ್ಟ್ ಇದೆ, ನಾನು ಓದ್ಕೋಬೇಕು.
ಅಂಜಲಿ, ನೀನು ಹೋಗು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ, ನೀನು ಹೋಗಿ ಓದ್ಕೊ ಹೋಗು.
ಸರಿ ಅಣ್ಣ.
ಯಪ್ಪ, ಎಷ್ಟೊತ್ತಿಗೆ ನನ್ನ ರೂಮಿಗೆ ಬರ್ತೀನೋ, ಅಂಕಿತಕ್ಕೆ ಫೋನ್ ಮಾಡ್ತೀನೋ ಅಂತ ಅನ್ನಿಸ್ತಿತ್ತು. ಯಾವಾಗ ನೋಡಿದ್ರು ಅರುಣ್ ಅಣ್ಣನ ಮದ್ವೆ ವಿಚಾರನೆ. ಏನ್ ಯಾರು ಮಾಡ್ಕೊಳ್ತಾ ಇರೋಂಥ ಮದ್ವೆ ಇವನ್ ಮಾಡ್ಕೊಳ್ತಾ ಇದ್ದಾನ? ಈಗ ಅಂಕಿತಕ್ಕೆ ಫೋನ್ ಮಾಡ್ತೀನಿ, ಆಗ್ಲೇ ನನ್ನ ಮನ್ಸಿಗೆ ಸಮಾಧಾನ ಆಗೋದು, ಖುಷಿ ಆಗೋದು. ಅಂಕಿತ್ ಮೊಬೈಲ್ ಇಲ್ಲೇ ಎಲ್ಲ ರಿಂಗ್ ಆಗ್ತಿದೆಯಲ್ಲ, ಅವ್ನು ಇದೇ ರಿಂಗ್ಟೋನ್ ಇಟ್ಕೊಂಡಿರೋದು, ನನಗೆ ಚೆನ್ನಾಗಿ ನೆನಪಿದೆ. ಇದೇನಿದು, ಅಂಕಿತ್ ಮೊಬೈಲ್ ನಮ್ಮನೇಲಿದೆ, ಇದು ಹೇಗ್ ಸಾಧ್ಯ? ನಾನು ಅಂಕಿತ್ನ ಮೀಟೇ ಮಾಡಿಲ್ಲ ಇವತ್ತು, ಮತ್ತೆ ಈ ಮೊಬೈಲ್ ನನ್ನ ರೂಮಲ್ಲಿ ಹೇಗ್ ಬಂತು? ಈಗ ನಾನು ಅಂಕಿತ್ನ ಹೇಗ್ ಮೀಟ್ ಮಾಡೋದು, ಅವನ ಹತ್ರ ಹೇಗ್ ಮಾತಾಡೋದು? ಪಾಪ ಅಂಜಲಿ ಅಂಕಿತ್ನ ಮೀಟ್ ಮಾಡಕ್ಕಾಗ್ತಿಲ್ಲ, ಅವನ ಜೊತೆ ಮಾತಾಡಕ್ಕಾಗ್ತಿಲ್ಲ ಅಂತ ತುಂಬಾನೇ ಪರದಾಡ್ತಿರ್ತಾಳೆ, ಒದ್ದಾಡ್ತಿರ್ತಾಳೆ. ಅಂಕಿತ್, ನಿನ್ ಮೊಬೈಲ್ ಇಲ್ಲಿ ಹೇಗ್ ಬಂತು? ನನಗೆ ಒಂದು ಅರ್ಥ ಆಗ್ತಿಲ್ಲ. ಈಗ ನಾನು ನಿನ್ ಜೊತೆ ಹೇಗ್ ಮಾತಾಡೋದು? ನಾನು ನಿನ್ ಜೊತೆ ಈಗಲೇ ಮಾತಾಡ್ಬೇಕು, ನಿನ್ನನ್ನು ಈಗಲೇ ನೋಡ್ಬೇಕು ಅನ್ನಿಸ್ತಿದೆ. ನಿನ್ ಮೊಬೈಲ್ ಇಲ್ಲಿಗೆ ಹೇಗ್ ಬಂತು? ಆಗ ಅಂಜಲಿಗೆ ಸಾಯಂಕಾಲ ನೀನ್ ಕಾಲೇಜಿಂದ ಬರೋ ಅಷ್ಟರಲ್ಲಿ ನಿನಗೊಂದು ಸರ್ಪ್ರೈಸ್ ಇರುತ್ತೆ ಅಂತ ಬೆಳಗ್ಗೆ ಅಂಕಿತ್ ಹೇಳಿದ್ದು ನೆನಪಿಗೆ ಬರುತ್ತೆ. ಅಂದ್ರೆ ಬೆಳಗ್ಗೆ ಅಂಕಿತ್ ಹೇಳಿದ ಸರ್ಪ್ರೈಸ್ ಇದೇನಾ? ಅಂದ್ಮೇಲೆ ಅವನು ನಮ್ಮ ಮನೆವರೆಗೂ ಬಂದಿದ್ದಾನೆ, ಬಂದು ನನ್ನ ರೂಮಲ್ಲಿ ಬಂದು ತನ್ನ ಮೊಬೈಲ್ ಇಟ್ಟು ಹೋಗಿದ್ದಾನ. ಅದು ಹೇಗ್ ಸಾಧ್ಯ? ಮನೇಲಿ ಎಲ್ಲರೂ ಇರ್ತಾರಲ್ವಾ? ನನಗೆ ಒಂದು ಅರ್ಥನೇ ಆಗ್ತಿಲ್ವಲ್ಲ. ಈಗ ಯಾರನ್ನ ಏನು ಅಂತ ಕೇಳೋದು ನಾನು? ಆ ಥರ ಏನಾದ್ರೂ ಅಂಕಿತ್ ನನ್ನನ್ನು ಹುಡ್ಕೊಂಡು ಬಂದಿದ್ರೆ ಅಣ್ಣ ಸುಮ್ಮನಿರ್ತಿದ್ನ, ಅಪ್ಪ ಅಮ್ಮ ಸುಮ್ಮನಿರ್ತಿದ್ರ? ಯಾರದು ಏನು ಅಂತ ವಿಚಾರಿಸಿರೋರು. ಇವರೆಲ್ಲ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಿದ್ದಾರೆ ಅಂದ್ರೆ ಅಂಕಿತ್ ಹೇಗ್ ನನ್ನ ರೂಮ್ ಒಳಗ್ ಬಂದ? ಪಾಪ ಅಂಜಲಿ ಅಂತೂ ಈ ವಿಷಯದ ಬಗ್ಗೆ ತುಂಬಾನೇ ತಲೆ ಕೆಡ್ಸ್ಕೊತಾಳೆ. ಛೇ, ಅಂಕಿತ್ ಯಾಕೆ ಈ ರೀತಿ ಮಾಡ್ದ? ಈಗ ಅವನ ಜೊತೆ ಮಾತಾಡಕ್ಕೆ ಆಗಲ್ಲ. ಅಂಜಲಿ, ಅಲ್ಲ ಕಣೆ, ನನಗೆ ಟೆಸ್ಟ್ ಇದೆ ಅಂತ ಹೇಳಿ ಕಾಫಿನೂ ಕುಡಿದೆ ಬಂದೆ. ಇಲ್ಲಿ ನೋಡಿದ್ರೆ ಏನೋ ಯೋಚನೆ ಮಾಡ್ತಾ ನಿಂತ್ಕೊಂಡಿದ್ಯಾ? ಅಮ್ಮ, ನಾನು ಓದ್ಕೊಳ್ಳೋಣ ಅಂತಾನೆ ಬಂದೆ, ಆದ್ರೆ ಆದ್ರೇನು ಅಮ್ಮ, ಬೆಳಿಗ್ಗೆ ನನ್ನ ರೂಮ್ ಒಳಗೆ ಏನಾದ್ರೂ ನೀನ್ ಬಂದಿದ್ಯಾ? ಇಲ್ಲ. ಯಾಕೆ ಯಾಕೆ ಹಾಗೆ ಕೇಳ್ತಿದ್ಯಾ? ಅದು ನಾನು ಟೇಬಲ್ ಮೇಲೆ ಒಂದೆರಡು ಪುಸ್ತಕಗಳು ಇಟ್ಟಿದ್ದೆ, ಅದೆಲ್ಲ ನೆಲದ ಮೇಲೆ ಬಿದ್ದೋಗಿತ್ತು. ಹಾಳೆ ಆದ್ರೆ ಗಾಳಿಗೆ ಬಿದ್ದೋಗುತ್ತೆ ಅನ್ಬೋದು, ಬುಕ್ ಹೇಗೆ ಬಿದ್ದೋಗುತ್ತೆ? ಅದಕ್ಕೆ ನೀನೇನಾದ್ರೂ ಹುಡುಕ್ಬೇಕಾದ್ರೆ ಕೈ ತಾಗಿ ಏನಾದ್ರೂ ಬಿದೋಯ್ತಾ ಅಂತ ಕೇಳ್ದೆ. ಓ ಅದ, ಯಾವ್ದೋ ಹುಡ್ಗ ಬಂದಿದ್ನಪ್ಪ. ಏನು ಹುಡ್ಗ ಬಂದಿದ್ನ? ಯಾವ ಹುಡ್ಗ?
ಅದು ಅವನ ಹೆಸರೇನೋ ಹೇಳದ್ನಪ್ಪ. ಹಾ, ಅದ್ಯಾರೋ ಅಂಕಿತ್ ಅಂತೆ. ಅವನು ಪಕ್ಕದ ಮನೆಗೆ ಕೆಲ್ಸಕ್ಕೆ ಬಂದಿದ್ನಂತೆ. ಆ ಪಕ್ಕದ ಮನೆ ಮಕ್ಕಳು ಬಾಲ್ ಆಟ ಆಡ್ತಿದ್ರು. ಆ, ಅದು ಆ, ನಿಮ್ಮ ಮನೆ ಒಳಗಡೆ ಒಂದು ರೂಮ್ ಇದೆಯಲ್ಲ, ಅದ್ರೊಳಗಡೆ ಬಿದ್ದೋಗಿದೆ, ನಾನು ಹುಡುಕ್ತೀನಿ ಅಂತ ಬಂದಿದ್ದ. ಈಗ ಅಂಜಲಿಗೆ ಅಂಕಿತ್ ಇಲ್ಲಿಗೆ ಬಂದ್ ಹೋಗಿದ್ದಾನೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಅವನು ಬಾಲ್ ಹುಡುಕ್ತಿದ್ನಲ್ಲ, ಆ ಗಡಿಬಿಡಿಲಿ ಆ ಪುಸ್ತಕಗಳನ್ನ ಬೀಳಿಸ್ಬಿಟ್ಟಿದ್ದಾನೆ ಅಂತ ಕಾಣುತ್ತೆ. ನನಗೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಪುರ್ಸೊತ್ತೇ ಇರಲ್ಲ, ಅಷ್ಟು ಕೆಲಸ ನಿನ್ಗೆ ಗೊತ್ತಲ್ಲ. ಸರಿ ಸರಿ, ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಾ, ಕಾಫಿ ಕುಡಿಯುವಂತೆ. ಸರಿ ಅಮ್ಮ. ಅಂದ್ರೆ ಅಂಕಿತ್ ನನ್ನ ರೂಮಿಗೆ ಬಂದು ಅವ್ನ ಮೊಬೈಲ್ ಇಟ್ಟು ಹೋಗಿದ್ದಾನ. ಅಯ್ಯೋ ದೇವ್ರೆ, ಈಗ ಏನ್ ಮಾಡೋದು? ಇದೆಂತ ಸರ್ಪ್ರೈಸು! ಅವನಿಗೆ ಚೆನ್ನಾಗಿ ಗೊತ್ತು ತಾನೆ ಅವ್ರ ಕೈಲಿ ನನ್ಗೆ ಮಾತಾಡದೆ ಇರಕ್ಕಾಗಲ್ಲ ಅಂತ. ಆದ್ರೂ ಯಾಕೆ ಈ ಥರ ಮಾಡ್ದ? ನಾಳೆ ಮಾಮೂಲಿ ನಾವು ಮೀಟ್ ಮಾಡ್ತೀವಲ್ಲ, ಅಲ್ಲಿಗೆ ಹೋಗ್ಬೇಕು. ನಾಳೆ ಕಾಲೇಜಿಗೆ ರಜೆ ಹಾಕಿದ್ರು ಪರವಾಗಿಲ್ಲ, ಮೊದಲು ನಾನು ಅಂಕಿತ್ನ ಮೀಟ್ ಮಾಡಬೇಕು. ಯಾಕೆ ಈ ರೀತಿ ಮಾಡ್ದೆ ಅಂತ ಕೇಳಬೇಕು. ಅಂಜಲಿ, ಹಾ ಬಂದೆ ಅಮ್ಮ. ಹಾಯ್ ಫ್ರೆಂಡ್ಸ್, ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.